ಆಕ್ಚುಲಿ ಹಿಂದೆ ನೋಡ್ಬೋದು ನೋಡಿ, ಒಂದು ಫ್ಲೋರ್ ಅಲ್ಲ, first floor, second floor, third floor, ಮೂರ್ ಮೂರ್ ಫ್ಲೋರ್ ಕಟ್ಸಿ ಕಟ್ಸಿ ಬಾಡಿಗೆ ಬಿಡ್ತಾರೆ. ಇಲ್ಲಿ ಫ್ರಂಟ್ ರೋಡಿಗೆ ಮೂವತ್ತಡಿ ಇರುತ್ತೆ ಸರ್, ಇನ್ಸೈಡ್ ಇಪ್ಪತ್ತಡಿ. ಅಂದ್ರೆ ಒಂದು ಮನೆ ಕಟ್ಟಿಸಿದ್ರೆ ಇಲ್ಲಿ ಫ್ರಂಟ್ ಲೆವೆಲ್ ಅಲ್ಲಿ ನೋಡಿದ್ರೆ it's like thirty forty ತರನೇ ಕಾಣಿಸುತ್ತೆ. ನೆಲಮಂಗಲ ಬಸ್ ಸ್ಟಾಪ್ ಅಲ್ಲೇ ಇರೋದು ಸರ್ ಲೇಔಟ್. ಬಸ್ ಸ್ಟಾಪ್ ಇಂದ ಜಸ್ಟ್ ನಿಮ್ಗೆ ಒಂದು ನೈನ್ ಹಂಡ್ರೆಡ್ ಮೀಟರ್ಸ್ ಅಲ್ಲಿ ಬರುತ್ತೆ. ಎ ಬಿ ಬಿ ಕಂಪ್ನಿ ಆಪೋಸಿಟೇ ತಂದಿರೋ ಲೇಔಟ್ ಇದು. ಮೊನ್ನೆ ರೀಸೆಂಟ್ ಆಗಿ ಪರ್ಚೇಸ್ ಮಾಡಿದ್ರು. ಆಲ್ರೆಡಿ ಮೂರ್ ಫ್ಲೋರ್ ಮನೆನೂ ಕಟ್ಸ್ತಾ ಇದ್ದಾರೆ. ಇಲ್ಲಿ ಮನೆ ಕಟ್ಟಿಸಿದ್ರೆ ಐವತ್ತು ಸಾವಿರ ರೂಪಾಯಿ ರೆಂಟ್ ಅಂತೂ ಫಿಕ್ಸ್. ನಮಸ್ಕಾರ, ನನ್ನ ಹೆಸರು ಮನೋಜ್ ಅಂತ, ನಂದಿ ಗ್ರೂಪ್ಸ್ ಇಂದ ಮಾತಾಡ್ತಾ ಇರೋದು. ಲಾಸ್ಟ್ ವಿಡಿಯೋದಲ್ಲಿ ಐದೂವರೆ ಲಕ್ಷಕ್ಕೆ ಸೈಟ್ ಬೇಕು ಅಂತ ಕೇಳಿದ್ರಿ, ಹಂಡ್ರೆಡ್ ಪರ್ಸೆಂಟ್ ತೋರಿಸಿದ್ವಿ, ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಮಾಡಿಕೊಟ್ಟಿದ್ರಿ. ಈಗ ಹೊಸ ಪ್ರಾಜೆಕ್ಟಲ್ಲಿ ನೀವು ತುಂಬ ಜನ ಸಿಟಿ ಲಿಮಿಟ್ಸಲ್ಲಿ ಪ್ರಾಪರ್ಟಿ ಬೇಕು, ಸಿಟಿ ಲಿಮಿಟ್ಸಲ್ಲಿ ಕನೆಕ್ಟಿವಿಟಿಲಿ ತುಂಬ ಹತ್ರ ಆಗಬೇಕು ಅಂತ ಕೇಳ್ತಿದ್ರಿ. ಸೊ ಇವತ್ತು ಹೊಸ ಪ್ರಾಜೆಕ್ಟ್ ತಂದಿದ್ದೀವಿ. ಸಿಟಿ ಲಿಮಿಟ್ ಜಸ್ಟ್ ಬಸ್ ಸ್ಟಾಪಿಂದ ಎಂಟುನೂರು ಮೀಟ್ರ್ಗೆ ನಂದಿ ಎಂಕ್ಲೇವು, ನಂದಿ ಡೆವಲಪ್ಮೆಂಟ್ ಕಂಪ್ಲೀಟ್ ನಮ್ದು ಎಂಡ್ ಟು ಎಂಡ್ ನಮ್ಮದೇನೆ.
ಈ ಲೇಔಟ್ ಎಲ್ಲಿ ಬರುತ್ತೆ?
ಸರ್, ಈ ಲೇಔಟ್ ಎಕ್ಸಾಕ್ಟ್ ನೆಲಮಂಗಲ ಬಸ್ ಸ್ಟಾಪಿಂದ ಜಸ್ಟ್ ನೈನ್ ಹಂಡ್ರೆಡ್ ಮೀಟರ್ಸಲ್ಲೇ ಬರ್ತಾ ಇರೋದು sir. Exact A B B company ನೋಡ್ಬೋದು ನೀವು. ಎ ಬಿ ಬಿ ಕಂಪ್ನಿ ಆಪೋಸಿಟೇ ತಂದಿರೋ ಲೇಔಟ್ ಇದು.
ಇಲ್ಲಿ ಬೇಸಿಕ್ ಕಮ್ಯುನಿಟೀಸ್ ಏನು ಬರುತ್ತೆ?
ಸರ್, ಬೇಸಿಕ್ ಕಮ್ಯುನಿಟೀಸ್ ನಿಮ್ಮ ರೋಡ್ ರೆಡಿ ಆಗಿದೆ ಸರ್. ಇಂಡಿವಿಜುವಲ್ ಬೋರ್ ಇದೆ ಸರ್. ಇಂಡಿವಿಜುವಲ್ ಪೈಪಿಂಗ್ ಕೂಡ ಮಾಡಿಸಿದ್ದೀವಿ, ನೀವು ನೋಡ್ಬೋದು. ಇಂಡಿವಿಜುವಲ್ ಪೈಪಿಂಗ್ ಕೂಡ ರೆಡಿ ಇದೆ. ಮತ್ತು ವಾಲ್ ಕಾಂಪೌಂಡ್ ಬರುತ್ತೆ, ಕಂಪ್ಲೀಟ್ ಪ್ರಾಪರ್ಟಿ ವಾಲ್ ಕಾಂಪೌಂಡ್ ಬರುತ್ತೆ. ಮತ್ತು ಪಾರ್ಕ್ ಇದೆ. ವಯಸ್ಸಾದವರು ಆರಾಮಾಗಿ ಈವ್ನಿಂಗ್ ಟೈಮ್ ವಾಕ್ ಮಾಡಿ ಕುತ್ಕೊಳಕ್ಕೋಸ್ಕರ ಪಾರ್ಕ್ ರೆಡಿ ಮಾಡಿದ್ದೀವಿ. ಪಾರ್ಕ್ ಅಲ್ಲೇ ಇದೆ, ನೀವು ನೋಡ್ಬೋದು ಎಂಟ್ರೆನ್ಸಲ್ಲೇ. ಮತ್ತು ಓನ್ ಟಿ ಸಿ ಕೂಡ ಇದೆ ಸರ್. ನಮ್ಮ ಲೇಔಟಿಗೆ ಏನು ಪರ್ಟಿಕ್ಯುಲರ್ ಲೇಔಟ್ಗೆ ಓನ್ ಟಿ ಸಿ ಕೂಡ ಇದೆ.
ಖಾತಾ ಯಾವ್ದು ಬರುತ್ತೆ?
ಸರ್, ಡಿ ಸಿ ಕನ್ವರ್ಷನ್ನು ಈ ಖಾತಾ ಬರುತ್ತೆ sir. Hundred percent legal property sir.
ಈ ಖಾತಾ ಅಂದರೆ ಏನು ಪ್ರಾಬ್ಲಮ್ ಆಗಲ್ಲ ಸರ್?
ಲೀಗಲಾಗಿ ಎಲ್ಲಿ ಬೇಕಾದ್ರೂ ಚೆಕ್ ಮಾಡಿಸ್ಕೊಳ್ಳಿ ಸರ್. ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ will continue forward, or else ಬೇಡ ಸರ್. ದುಡ್ಡು ಮಾಡಿ ಇಟ್ಕೊಂಡು ಒಂದು ಜಾಗದ ಮೇಲೆ ಹಾಕ್ಬೇಕು ಅಂತ ಬಂದಿರ್ತೀರಾ ಅಲ್ವಾ?
ಹೌದು
ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಆಗಿರೋದನ್ನೇ ತಗೊಳ್ಳಿ ಸರ್. ಇಲ್ಲ
ಸರ್, ಈ ಲೇಔಟಲ್ಲಿ ಸೈಟ್ ತೊಗೊಳೋದ್ರಿಂದ ಏನು ಬೆನಿಫಿಟ್ಟು?
ಸರ್, ನೆಲಮಂಗಲ ಬಸ್ ಸ್ಟಾಪಲ್ಲಿ ಬಸ್ ಸ್ಟಾಪಿಂದ ಜಸ್ಟ್ ಎಂಟುನೂರು ಮೀಟರಲ್ಲಿ ಇರೋವಂಥ ಲೇಔಟು ಸರ್ ಇದು. ಅಲ್ಲಿ ನೋಡ್ಬೋದು, A B B company attach layout. ನೋಡಿ, ನಮ್ಮ ಜಾಗದಲ್ಲಿ ಆಲ್ರೆಡಿ ಪರ್ಚೇಸ್ ಮಾಡಿ ಒಂದು ಫ್ಲೋರ್ ಅಲ್ಲ ಸರ್, ಮೂರು ಮೂರು ಫ್ಲೋರ್ ಸೈಟ್ಗಳು ತಗೊಂಡು ಪರ್ಚೇಸ್ ಮಾಡಿ ಮನೆ ಕಟ್ಸ್ತಾ ಇದ್ದಾರೆ. ನೀವು ಸುತ್ತ ನೋಡ್ಬೋದು, ಎಲ್ಲೂ ಕಾಡಲ್ಲಿಲ್ಲ ಸರ್ ಇದು. ವಿತಿನ್ ಏಯ್ಟ್ ಹಂಡ್ರೆಡ್ ಮೀಟರ್ಸ್ ಡಿಸ್ಟೆನ್ಸಲ್ಲಿ ನೋಡ್ಬೋದು, ಫುಲ್ಲು ಮನೆ ಡೆವಲಪ್ಡ್ ಆಗಿರೋಂಥ ಜಾಗ. ನೀವು ಇಲ್ಲೇನು ಬೆನಿಫಿಟ್ಸ್ ಅಂತ ಕೇಳಿದ್ರೆ ಸರ್, ತಗೊಂಡು ಪರ್ಚೇಸ್ ಮಾಡೋರ್ಗೆ ಅವ್ರು ಬೇಕಾದ್ರೆ ಇನ್ವೆಸ್ಟ್ಮೆಂಟಾಗಿ ಮನೆನೇ ಕಟ್ಸೋದು ಬೇಡ, ಹಂಗೆ ಬಿಟ್ಟರು ವಿತಿನ್ ಟೂ ಇಯರ್ಸ್ ಸ್ಪ್ಯಾಮಲ್ಲಿ ಟೂ ತೌಸಂಡ್ ಫೋರ್ ಹಂಡ್ರೆಡ್ ನಾವು ಸೇಲಿಂಗ್ ಕೊಡ್ತಾ ಇರೋದು. ಇಲ್ಲಿ ಓಡ್ತಾ ಇರೋ ರೇಟ್ ತ್ರೀ ತೌಸಂಡ್ ಮೇಲೆ ಓಡ್ತಿದೆ. ಈಸಿಯಾಗಿ ವಿತಿನ್ ಟೂ ಇಯರ್ಸಲ್ಲಿ four thousand four thousand five hundred ಓಡೋ ಅಂಥ ಜಾಗ ಸರ್. ಐದರ್ ಇನ್ವೆಸ್ಟ್ಮೆಂಟ್ ಆದರೂ ಮಾಡಿ, ಅದು ಬೇಡ ಅಂದರೆ ಮನೆ ಕಟ್ಸ್ಕೊಳ್ಳಿ ಸರ್. ಮೂರು ಫ್ಲೋರ್ ನಾಲ್ಕು ಫ್ಲೋರ್ ಬಾಡಿಗೆ ಕಟ್ಸಿ ಬಿಡಿ. ರೆಂಟ್ ಏನಿಲ್ಲ ಅಂದರೂ ಡಬಲ್ ಬೆಡ್ರೂಮ್ಗೆ ನಿಮಗೆ ಸಿಕ್ಸ್ಟೀನ್ ತೌಸಂಡ್ ಫಿಫ್ಟೀನ್ ತೌಸಂಡ್ವರೆಗೂ ಓಡುತ್ತೆ. ಕಂಪ್ನಿ ಅಟ್ಯಾಚ್ ಆಗಿರೋದ್ರಿಂದ ಎಂಪ್ಲಾಯೀಸ್ಗಳೇ ಬಂದು ಇಲ್ಲಿ ಸ್ಟೇ ಆಗ್ತಾರೆ ಸರ್.
ಪ್ರೈಸ್ ಎಷ್ಟಿದೆ?
ಸರ್, ಸಿಟಿ ಲಿಮಿಟ್ಸ್ ಅಂದರೆ ನೀವು ಅರ್ಥ ಮಾಡ್ಕೊಬೇಕು ಸರ್. ಈ ನೆಲಮಂಗಲ ಸಿಟಿ ಲಿಮಿಟ್ಸಲ್ಲಂತೂ three thousand five hundred three thousand six ಹಂಡ್ರೆಡ್ವರೆಗೂ ಓಡ್ತಿದೆ sir. Max three thousand ಮೇಲಂತೂ hundred percent ಇದೆ ಸರ್. ನಾವು ಕೃಷಿ ಮಾರ್ಕೆಟಿಂದ ಬರೋರ್ಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಗೆ ಲಾಸ್ಟ್ ವಿಡಿಯೋ ಲಾಸ್ಟ್ ಲೇಔಟಲ್ಲೂ ಲೀಗಲ್ ಆಗಿರೋ ಪ್ರಾಪರ್ಟಿಗೆ ಸಕ್ಸಸ್ ಮಾಡಿರೋದಕ್ಕೆ ಈ ಲೇಔಟಲ್ಲಿ ರೀಸೆಂಟ್ ಡೆವಲಪ್ಮೆಂಟಲ್ಲಿ ನಿಮಗೆ ಕೊಡ್ತಾ ಇರೋ price two thousand four hundred rupees fixed sir. ಯಾವುದೇ ರೀತಿ ಬ್ರೋಕರೇಜ್ ಇಲ್ಲ, ಯಾವುದೇ ರೀತಿ ಸೆಂಟ್ರ್ ಪರ್ಸನ್ಸ್ ಗಿಂಟ್ರ್ ಪರ್ಸನ್ಸ್ ಎಲ್ಲ ಏನೂ ಇಲ್ಲ ಸರ್. ನೋಡಿ ಸರ್, ನಮ್ಮ ಲೇಔಟಲ್ಲಿ ಬರೀ ತರ್ಟಿ ಫೋರ್ಟಿ ಎಲ್ಲ ಆಫ್ ಸೈಟ್ ಕಾನ್ಸೆಪ್ಟ್ ಕೂಡ ಇದೆ. ಅದು ಈ ಲೇಔಟಲ್ಲಿ ಯಾರೂ ಮಾಡಿಲ್ಲ ಸರ್. ಈ ಕಾನ್ಸೆಪ್ಟ್ ನಾವು ತಂದಿದ್ದೀವಿ.
ಫ್ರಂಟ್ ರೋಡಿಗೆ ಮೂವತ್ತಡಿ ಇರುತ್ತೆ ಸರ್, ಇನ್ಸೈಡ್ ಇಪ್ಪತ್ತಡಿ. ಅಂದರೆ ಒಂದು ಮನೆ ಕಟ್ಟಿಸಿದ್ರೆ ಇಲ್ಲಿ ಫ್ರಂಟ್ ಲೆವೆಲಲ್ಲಿ ನೋಡಿದ್ರೆ it's like thirty forty ಥರನೇ ಕಾಣಿಸುತ್ತೆ. ಅಂದರೆ ರೋಡಿಗೆ ಮೂವತ್ತಡಿ ಇರುತ್ತೆ, ಒಳಗಡೆ ಇಪ್ಪತ್ತೆರಡು ಅಡಿ ಹಿಂಗಿರುತ್ತೆ. ಇದು ಒಳ್ಳೆ ಕಾನ್ಸೆಪ್ಟ್ ಸರ್ ಇದು.
ಎಷ್ಟು ಸೈಟ್ ಖಾಲಿದಾವೆ? ಎಷ್ಟು ಸೈಟ್ ಖಾಲಿದಾವೆ?
ಸರ್ ಆಫ್ ಸೈಟ್ಸು ನಿಮಗೆ ಮಿನಿಮಮ್ ಅಂದರೆ ಒಂದು ಎಂಟೊಂಬತ್ತು ಸೈಟ್ಸ್ ಇದೆ. ಹಂಡ್ರೆಡ್ ಪರ್ಸೆಂಟ್ ನಾನು ಆಫ್ ಸೈಟ್ ಕೂಡ ಕೊಡ್ತೀನಿ ಇದರಲ್ಲಿ. ಇದು ನೋಡಿ ಸರ್, ತರ್ಟಿ ಫೋರ್ಟಿ ಸೈಟು. ನಮ್ಮ customer already retired person from Shivamogga ಅವರು. ಅವರು ರಿಟೈರ್ಡ್ ಆಗಿರೋದ್ರಿಂದ ಅಲ್ಲಿಂದ ಇಲ್ಲಿ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂತ ಫೆನ್ಸಿಂಗ್ ಕಂಪ್ಲೀಟಾಗಿ ಫೆನ್ಸಿಂಗ್ ಹಾಕ್ಸ್ಕೊಂಡಿದ್ದಾರೆ. ಬೇಕು ಅಂದರೆ ನಾವು ಕಂಪ್ಲೀಟಾಗಿ ಇದು ನಾವು ಹಾಕ್ಸ್ಕೊಡ್ತೀವಿ ಸರ್.
ನಿಮ್ಮ ಲೇಔಟು ಸೈಟ್ ತೊಗೊಂಡು ಮನೆನೂ ಕಟ್ಟಿಸ್ತೀಯಾರಾ?
ಹೌದು ಸರ್, ಮೊನ್ನೆ ರೀಸೆಂಟಾಗಿ ಪರ್ಚೇಸ್ ಮಾಡಿದ್ರು. ಆಲ್ರೆಡಿ ಮೂರು ಫ್ಲೋರ್ ಮನೆಯೂ ಕಟ್ಸ್ತಾ ಇದ್ದಾರೆ. ಕಂಪ್ನಿ ಅಟ್ಯಾಚ್ ಇರೋ ಲೇಔಟು ಸರ್, ರಿಟರ್ನ್ಸ್ ಜಾಸ್ತಿ ಇರುತ್ತೆ ಸರ್. ನಾವು ಇದನ್ನು ಒಳ್ಳೆ ರೇಟಿಗೆ ನಿಮಗೆ ಕೊಡ್ತಾ ಇದ್ದೀವಿ sir.
Sir, free site visit ಏನಾರು ಇದೆಯಾ?
ಹಾಂ sir, hundred percent free site visits ಇದೆ. ನೆಲಮಂಗಲದಲ್ಲೇ ನಮ್ಮ ಆಫೀಸ್ ಕೂಡ ಇರೋದು. ನೆಲಮಂಗಲ ಬಸ್ ಸ್ಟಾಪಿಂದ just eight hundred meters, hundred percent free visits ಇದೆ ಸರ್.